ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ನಿನ್ನೆ ಸ್ನೇಹಿತರೆ ಸೋಮವಾರದ ದಿನದಿಡೀ ದಿನದ ವಿಡಿಯೋನ ಹಾಕಿದ್ದೆ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡಿದ್ದೀನಿ. ಎದ್ದಿದ್ದಷ್ಟೇ ಎದ್ದು ಮುಖ ತೊಳೆದು ಒಂದು ಲೋಟ ಬಿಸಿನೀರು ಕುಡಿದು ಬಂದಿದ್ದೀನಿ. ನಮ್ಮನೆಯವರು ಇವತ್ತು ಸ್ವಲ್ಪ ಬೇಗನೆ ಕೆಲಸ ಇದೆ ಅಂತೇಳಿ ಹೋದರು. ಅವರು ಕಾಫಿ ಕುಡಿದು ಹೋಗಿದ್ದಾರೆ. ಇವತ್ತು ಮಂಗಳವಾರ ಸಂಕಷ್ಟಿ ಇದೆ. ಇವತ್ತು ಸಂಕಷ್ಟ ಚತುರ್ಥಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಪೂಜೆ ಅಂತೆಲ್ಲ ಏನು ಮಾಡಲ್ಲ, ಬರೀ ಮಾಮೂಲಿ ಉಪವಾಸ ಇರ್ತೀವಿ, ಸಂಜೆ ದೇವಸ್ಥಾನಕ್ಕೆ ಹೋಗೋದಷ್ಟೇ. ಅಷ್ಟು ಮಾಡೋಣ ಇವತ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ. ಇವಾಗ ಟೈಮ್ ಬಂದು ಒಂದು ಏಳು ಏಳು ಕಾಲಿರ್ಬೋದು ಸ್ನೇಹಿತರೆ. ಹೊರಗಡೆ ತೋರಿಸ್ತೀನಿ ಎಷ್ಟು ಮಂಜು ಬೀಳ್ತಾ ಇದೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಮಂಜು ಬೀಳ್ತಾ ಇದೆ. ಚಳಿ ಅಂತ ಏನು ಅನ್ನಿಸ್ತಾ ಇಲ್ಲ ನಮಗೆ, ಬಟ್ ಹೊರಗೆ ಮಂಜು ತುಂಬಾ ಬೀಳ್ತಾ ಇದೆ. ತೋರಿಸ್ತೀನಿ ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ.
ಸ್ನೇಹಿತರೆ, ಇವಾಗ ಸುಮಾರು ಏಳು ಗಂಟೆ ಟೈಮ್ ಆಗಿದೆ. ನೋಡಿ ಇಲ್ಲಿ ಎಷ್ಟು ಮಂಜು ಬೀಳ್ತಿದೆ ಅಂತ. ಆ ಕಡೆ ಈ ಕಡೆ ಕಾಣ್ತಾನೇ ಇಲ್ಲ ಮರಗಳು, ರೋಡು. ಎಷ್ಟು ಮಂಜು ಬೀಳ್ತಾ ಇದೆ ಅಂತೀರಲ್ಲ, ಸಿಕ್ಕಾಪಟ್ಟೆ ಮಂಜು. ಇವಾಗ ಮನೆ ಕೆಲಸನ ಶುರು ಮಾಡಬೇಕು. ಬನ್ನಿ, ಇವತ್ತಿನ ಮನೆ ಕೆಲಸ ಎಲ್ಲನ ಶುರು ಮಾಡ್ತೀನಿ, ಹೇಗಿರುತ್ತೆ ನೋಡೋಣ.
ನೋಡಿದ್ರಲ್ವ ಸ್ನೇಹಿತರೆ, ಅದೇ ರೀತಿ ಎಲ್ಲ ರೂಮ್ನು ನೀಟಾಗಿ ಒರೆಸಿ ಗುಡ್ಸ್ಕೆ ಗುಡಿಸಿ ಒರೆಸ್ಕೊಂಬಂದೆ. ಇನ್ನು ಎದುರುಗಡೆ ಇದಕ್ಕೆ ಅಂಗಳಕ್ಕೆಲ್ಲ ನೀರು ಹಾಕೋಣ ಅನ್ನೋದ್ರೊಳಗೆ ನನ್ನ ಮಗ ಎದ್ದೇ ಬಿಟ್ಟ. ಇನ್ನು ಅವನು ಎತ್ಕೊಂಬಂದೇನೆ, ಸೊ ಅವನು ಸುಧಾರಿಸ್ತಾನೆ, ಇದೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಬಿಟ್ಟು ಇಳಿಯಲ್ಲಂತೆ, ನನ್ನ ಎತ್ಕೊಂಡೇ ಇರು ಅಂತ ಅಂತ ಇದ್ದ. ಏನೇನೋ ಮಾಡಿ ಅವನ್ನ ಸಮಾಧಾನ ಮಾಡಿ ಈ ಅಂಗಳಕ್ಕೆಲ್ಲ ನೀರು ಹಾಕೋಕ್ಕೆ ನೀರು ಹಿಡ್ಕೊಂಬರ್ತಾಯಿದ್ದೀನಿ. ಇನ್ನು ಈ ಥರ ಈ ಕಡೆ ಹೊಸ್ಲನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಬೇರೆ ನೀರು ತಂದು ತೊಳ್ಕೊತಾ ಇದ್ದೀನಿ. ಎಲ್ಲ ಒರೆಸಿದ ನೀರಲ್ಲೇ ಹೊಸ್ಲು ತೊಳೆಯೋದು, ಅಂಗಳಕ್ಕೆ ನೀರು ಹಾಕೋದು ಮಾಡಬಾರ್ದು. ಒಳಗಿಂದೆಲ್ಲ ನೀರು ತಂದು ಮತ್ತೆ ಹೊರಗೆ ದರಿದ್ರ ಹಾಕ್ದಂಗೆ ಆಗುತ್ತಂತೆ. ಹಾಗಾಗಿ ಬೇರೆಯೇ ನೀರು ತಂದು ಹಾಕ್ಕೊಳ್ತಾ ಇದ್ದೀನಿ ನಾನು.
ಇನ್ನು ಈ ಕಡೆ ಆ ಕಡೆ ಅಂಗಡಿ ಕಡೆ ಸೈಡೂ ಕೂಡ ನೀರು ಹಾಕಿ ಇವಾಗ ರಂಗೋಲಿ ಹಾಕೋಕ್ಕೆ ಶುರು ಮಾಡಿದ್ದೀನಿ. ಒಳಗ ಒಳಗಡೆ ಒಂದು ಹೊಸಲಿದೆ, ಅಲ್ಲಿಗೆ ರಂಗೋಲಿನ ಹಾಕ್ತಾಯಿದ್ದೀನಿ. ನನ್ನ ಮಗ ನಾನು ಏನು ಮಾಡ್ತೀನೋ ಅದನ್ನೇ ಮಾಡೋಕ್ಕೆ ಬರ್ತಾನೆ. ಅಲ್ಲಿ ನೋಡಿ, ಅವನು ಜೊತೆ ಕೂತು ಹಾಕ್ತೀನಿ ಅಂತ ಬರ್ತಾನೆ, ಇಲ್ಲಿ ಬಂದು ಕೂತು ನೋಡ್ತಾ ಇದ್ದಾನೆ. ಅವನ್ನ ಮಾತಾಡಿಸಿ ಇದನ್ನೆಲ್ಲ ಮಾಡಿ ಇನ್ನು ಇಲ್ಲೆಲ್ಲ ರಂಗೋಲಿ ಹಾಕಿ ಇನ್ನು ಒಳಗಡೆ ಹೋಗಬೇಕು. ಇವತ್ತು ಅವ್ರು ನಮ್ಮನೆಯವ್ರೇನು ತಿಂಡಿ ಬರಲ್ಲ ಅಂತ ಹೇಳೇ ಹೋಗಿದ್ದಾರೆ. ಹೆಂಗಿದ್ರು ನಾನು ಉಪವಾಸ ಅಲ್ಲ, ಮತ್ತು ನೀನೇನು ಮಾಡೋಕ್ಕೆ ಹೋಗ್ಬೇಡ, ನಾನು ಬರಲ್ಲ ತಿಂಡಿಗೆ, ನಾನು ದೂರ ಬಾಡಿಗೆ ಹೋಗೋದಿದೆ, ನಾನು ತಿಂದು ಪಾಪುಗೆ ಏನಾದ್ರು ತಂದು ಕೊಟ್ಟು ಆಮೇಲೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಇವಾಗ ಇಲ್ಲೇ ಒಂದು ಲೋಕಲ್ ಬಾಡಿಗೆ ಹೋಗಿ ಆಮೇಲೆ ಇಲ್ಲಿಂದ ಸ್ವಲ್ಪ ದೂರ ಬಾಡಿಗೆ ಇದೆ ಅಂತ ಅಲ್ಲಿಗೆ ಹೋಗ್ತಾರೆ, ಏನಾದರೂ ತಂದು ಕೊಟ್ಟು ಹೋಗ್ತಾರಂತೆ, ನೋಡೋಣ. ಇವಾಗ ಹೂವು ಅರ್ಧ ಹೂವು ತೆಗೆದು ಇಲ್ಲಿಗೆಲ್ಲ ಮುಡ್ಸಿದ್ದಾಯ್ತು ನೋಡಿ. ಸಿಂಪಲಾಗಿ ಸಣ್ಣದೊಂದು ರಂಗೋಲಿ ಹಾಕಿದೆ. ಆಮೇಲೆ ಇಲ್ಲಿ ಹೊಸ್ಲಿಗೆ ನನ್ನ ಮಗ ನಿದ್ದೆ ಏನೂ ಬಿಟ್ಟಿಲ್ಲ, ಚಳಿ ಆಗ್ತಾಯಿದೆ ಅವನಿಗೆ. ಅವನು ಇವಾಗ ಎದ್ನಲ್ಲ, ಅವನಿಗೆ ಚಳಿ ಆಗ್ತಾಯಿದೆ. ಹಂಗಾಗಿ ಇದಾದಮೇಲೆ ಇಲ್ಲಿ ಒಳಗಡೆ ಇಲ್ಲಿ ನೋಡ್ಬೋದು ನಮ್ಮ ಪಾಪು ನಿಂತಿದ್ದಾನೆ. ಹೂ ಅದು ಇದು ಅಂತ ಅವನೇನೋ ನೋಡ್ತಾನೆ ಇದ್ದಾನೆ. ಹಿಂಗೆ ಅಂಗಳಕ್ಕೆಲ್ಲ ನೀರು ಹಾಕಾಯ್ತು. ಇನ್ನು ಒಳಗಡೆ ಇನ್ನು ಒಳ ಬಂದೆ ಸ್ನೇಹಿತರೆ. ಇನ್ನು ಇಲ್ಲಿ ಹಾಲು ಕಾಯಕ್ಕೆ ಇಡಬೇಕಾಗಿತ್ತು, ಪ್ಯಾಕೆಟ್ ಹಾಲು. ನಾವು ಡೈಲಿ ಪ್ಯಾಕೆಟ್ ಹಾಲನ್ನೇ ತಗೊಳ್ಳೋದು ನಂದಿನಿದು. ಹೊರತನೇ ಹಾಲು ಇಲ್ಲಿ ಸಿಗುತ್ತೆ, ನಾವು ತಗೊಳಲ್ಲ ಅಷ್ಟೇ. ಒಂದೊಂದು ಕೆಲವೊಂದು ಬಾರಿ ದಿನಕ್ಕೆ ಅರ್ಧ ಲೀಟ್ರ್ ಸಾಕಾಗುತ್ತೆ, ಕೆಲವೊಂದು ಬಾರಿ ಎರಡು ದಿನಕ್ಕೆ ಅರ್ಧ ಲೀಟ್ರ್ ಸಾಕಾಗತ್ತೆ. ಹೀಗೆ ಇವತ್ತು ಹಾಲು ತಗೊಂಡಿದ್ದೀನಿ, ನನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ನಮ್ಮ ಪಾಪು ಅಮ್ಮ ಅದು ಇದು ಅಂತದಾನೆ, ಶೆಲ್ಫ್ ಹತ್ತದಾನೆ, ಹಿಂಗೆ ಮಾಡ್ತಾಯಿದ್ದಾನೆ. ಇವಾಗ ಅವನಿಗೂ ಕೂಡ ಕುಡಿಯೋಕ್ಕೆ ಹಾಲು ಕೊಡಬೇಕು. ನನಗೆ ಹಾಲು ಕುಡ್ಸೋದು ಒಂದು ದೊಡ್ಡ ತಾಪತ್ರಯ. ಇಲ್ಲಿ ನೋಡಿ, ಈಗ ನಾನು ಫೋನು ಟ್ರೈಪಾಡಿಗೆ ಹಾಕಿಟ್ಟಿದ್ದೀನಲ್ವ, ಅದು ಬೇಕು ಅಂತ ಕೇಳ್ತಾ ಇದ್ದಾನೆ. ಹೀಗೆ ಅವನು ಎಚ್ಚರ ಇದ್ದಾಗ ನಾನು ವೀಡಿಯೋ ಮಾಡೋದೇ ಭಾರಿ ಕಷ್ಟ ಆಗ್ಬಿಟ್ಟತೆ. ಇನ್ನು ನಾನು ಬೆಳಗ್ಗೆ ನೀರು ಕುಡಿದು ಒಂದು ಥೈರಾಯ್ಡ್ ಮಾತ್ರೆ ತಗೊಂಡಿದ್ದೆ. ಅದು ಮಾತ್ರೆ ತಗೊಳಕ್ಕಾಗಿಯೇ ನೀರು ಕುಡಿಬೇಕಾಯ್ತು. ನಾವು ಉಪವಾಸ ಇದ್ದರು ಉಂಡರು ಬಿಟ್ಟರು ಮಾತ್ರೆ ತಗೊಳ್ಳೇಬೇಕಲ್ಲ, ಹಾಗಾಗಿ. ಇನ್ನು ಪಾಪುನ ಅಲ್ಲೇ ಶೆಲ್ಫಿ ಮೇಲೆ ಕೂರಿಸಿ ನಾನು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊತ ಇದ್ದೆ. ಅವನು ಯಾಕೋ ಇಳಿಯೋಕೆ ಕೇಳ್ತಾ ಇರಲಿಲ್ಲ. ಇನ್ನು ಅದಾದ ನಂತರ ಪಾಪುಗೆ ನಿನ್ನೆ ಹಾಲಿತ್ತು ಸ್ವಲ್ಪ, ಅದನ್ನೇ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ, ಕುಡಿತಾನೆ ಅಂತ. ಇಲ್ಲಿ ನೋಡಿ, ಅನ್ನ ಈಗ ಹಾಲು ಕುಡ್ಸೋದೇ ಒಂದು ದೊಡ್ಡ ಸರ್ಕಸ್ ನನಗೆ. ನೋಡಿ ಇವಾಗ ಅವನು ಬರೀ ಹಾಲು ಕುಡಿಯೋಕೆ ಅಷ್ಟು ಇಷ್ಟಪಡಲ್ಲ. ಒಂದು ಒಂದು ಕೆಲವೊಂದು ಸರಿ ಬೆಲ್ಲ ಹಾಕ್ತೀನಿ, ಕೆಲವೊಂದು ಸರಿ ಒಂಚೂರು ಸಕ್ಕರೆ ಹಾಕ್ತೀನಿ. ಇವತ್ತೊಂದು ಸ್ವಲ್ಪ ಸಕ್ಕರೆ ಹಾಕಿ ಇದು ಮಾಡ್ತಾಯಿದ್ದೆ, ಕೊಡೋಣ ಅಂತ ಹೇಳಿ. ಇನ್ನು ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ ನೋಡಿದ್ರಲ್ವ, ಇವಾಗ ಪಾಪು ಹಾಲು ಕುಡಿತದಾನೆ. ನಾನು ಹಾಲು ಕುಡ್ದಾದ್ಮೇಲೆ ಹೂ ಹರ್ಕೊಂಬರ್ಬೇಕು. ಅಷ್ಟರೊಳಗೆ ಇವಾಗ ತಂದಿದ್ದು ಹಾಲು ಕಾಯಕ್ಕಿಟ್ನಲ್ವ, ಅದು ಕಾದ್ಮೇಲೆ ಹೂವು ತೊಗೊಂಬರ್ಬೇಕು ಪೂಜೆಗೆ. ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇನ್ನು ನಮ್ಮನೆಯವ್ರು ಬರ್ತಾರಾ ತಿಂಡಿಗೆ ಇಲ್ವಾ ಕೇಳಬೇಕು. ಯಾಕೆಂದರೆ ಅವ್ರು ಸ್ವಲ್ಪ ದೂರ ಬಾಡಿಗೆ ಹೋಗೋರಿದ್ದಾರಂತೆ. ಕೇಳ್ತೀನಿ, ಅವ್ರು ತಿಂಡಿ ಬರ್ತೀನಿ ಅಂದರೆ ಇಬ್ಬರಿಗೂ ಏನಾದರೂ ಒಂದು ತಿಂಡಿ ಮಾಡ್ತೀನಿ. ಇಲ್ಲದಿದ್ದರೆ ಇವನಿಗಷ್ಟೇ ಏನು ಬೇಕು ನೋಡ್ತೀನಿ. ನನಗೆ ಬೇಡ ಪಪ್ಪು ಹಾಲು, ನನಗೆ ಬೇಡ, ನೀ ಕುಡಿ ನೀ ಕುಡಿ ನೀ ಕುಡಿ ನೀ ಕುಡಿ, ಜಾಣ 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 ಸಾಕಾ. ನೋಡಿ ಕೊಟ್ಟಿದ್ದೇ ಇಷ್ಟು ಹಾಲು ಇಲ್ಲಿವರೆಗೂ ಇತ್ತು, ಅದನ್ನೂ ಬೇಡ ಸಾಕು ಅಂತ. ಬೇಗ ಕುಡಿ. ಹಾಯ್ ಹೇಳು, ಹಾಯ್ ಹೇಳು. ಅವನಿಗೆ ಯಾಕೋ ಇವತ್ತು ಅಷ್ಟು ಇದಿಲ್ಲ, ಮೂಡಿಲ್ಲ. ಹಾಯ್ ಹೇಳು ಬೇಗ. I I I ಏನೇನೋ ಆಟ ಆಡ್ತಿದೆ ಬಗ್ಗರಿ. ಮೀಸೆ ಬಂದಿದೆ, ಬಿಳಿ ಮೀಸೆಯಲ್ಲಿ ಮೀಸೆ ಬಂದಿದೆ ನೋಡಿ ನಮ್ಮ ಪಾಪುಗೆ, ಬಿಳಿ ಮೀಸೆ, ಬಿಳಿ ಮೀಸೆ ಬಂದಿದೆ. ಹೋಗು ನಿನ್ನಲ್ಲೇ ಮುತ್ಕಾದೆ ಪಾಪು. ಸರಿ ಕುಡಿ ಇದನ್ನ ಪೂರ್ತಿ ಕುಡಿ, ಬೇಗ ಹೋಗೋಣ ಬೇಗ. ಜಾಣ ಜಾಣ ಕಂದ ನೀನು. ಅಲ್ಲಿ ನೋಡು ಹಾಲಿನ ಆಟ ಬಂತು, ಬೇಗ ಮೊಸರು ತಗೋಬೇಕು, ತಗೋ ಬೇಗ ಕುಡಿ, ಬೇಗ ಕುಡಿ. ನೋಡಿ ಹಿಂಗೆಲ್ಲ ಸರ್ಕಸ್ ಮಾಡಿ ಇವನನ್ನ ನೋಡ್ಕೊಂಡು ಮಾಡೋದಕ್ಕೆ ಸಾಕಾಗೋಕತ್ತೆ. ಬೇಗ ಕುಡಿ ಕಂದ, ಜಾಣ ಬಂಗಾರಿ ದೀಪ. ನೋಡಿ ಇನ್ನೂ ಹಾಲು ಇದ್ರಲ್ಲಿ ಹಂಗೆ ಮಿಕ್ಕಿದೆ, ಬೇಡ ಅಂತಿದ್ದಾನೆ. ಈಗ ಏನೇನೋ ಸರ್ಕಸ್ ಮಾಡಿ ಕುಡಿಸ್ಬೇಕದನ್ನ. ನಾನು ಸುಮ್ಮನೆ ನಿಂತು ಕುಡಿಸಿದ್ರೆ ಕುಡ್ದಿರೋನು, ನಾನು ಇದನ್ನು ಬೇರೆ ಶುರು ಮಾಡಿದ್ನಲ್ವಾ. ನೋಡಿ ಕೂರೋದು ನಿಲ್ಲೋದು ಹಿಂಗೆ ಅಂದು ಏನೇನೋ ಶುರು ಆಗಿದೆ. ಸರಿ ಸ್ನೇಹಿತರೆ, ಮುಂದುವರ್ಸೋಣ ವೀಡಿಯೋನ, ಹೆಂಗೋಗುತ್ತೆ ನೋಡೋಣ.
ಇನ್ನು ಸ್ನೇಹಿತರೆ, ಅವನಿಗೆ ಏನೋ ಒಂದು ಹೇಳಿ ಹಾಲನ್ನ ಕುಡಿಸಿದೆ. ಆದರೆ ಇಲ್ಲಿ ನೋಡಿ, ನಂದೊಂದು ಹಳೆಯದು ಹಾಳಾಗಿರೋ ಫೋನ್ನ ಟ್ರೈಪೋಡ್ ಇಸ್ಕೊಂಡು ಅದಕ್ಕೆ ಹಾಕೊಂಡು ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ.
ಪಾಪು ಏನು ಮಾಡ್ತದಿ? ವಿಡಿಯೋ ಮಾಡ್ತದೀಯಾ? ಹಾಂ, ವಿಡಿಯೋ ಮಾಡ್ತದೀಯಾ? ಹಾಂ, ವಿಡಿಯೋ ಮಾಡ್ತಿದೀಯಾ? ಯಾಕೆ ಹೇಳ್ಬಾರ್ದಾ? ಹೇಳ್ಬಾರ್ದು. ಹ್ಞೂ ಮಾಡ್ತಿಲ್ಲ, ಹೋಗು ಹೋಗು, ಮಾತಾಡ್ಸ್ಬಿಡ ನೀನು, ಹೋಗು. ಮಾತು ಆಡ್ತಿಲ್ಲ ನೀನು. ಹ್ಞೂ ಹ್ಞೂ ನೋಡಿದೆ, ನಿಂದು ನೋಡಿದೆ ನೋಡಿದೆ. ಹಾಂ, ಅಲ್ಲೂ ನೋಡಿದ್ರು. ಹ್ಞೂ ಹ್ಞೂ.
ಜಾಣ ಜಾಣದು ಜಾಣ. ಅಯ್ಯಪ್ಪ, ಹಿಂಗೆ ಹಿಡ್ಕೊತೀಯಾ? ನೀನು ಮಾಡು, ವಿಡಿಯೋ ಮಾಡು ಮಾಡು. ಸಾಕು ಸಾಕು ಸಾಕು, ವಿಡಿಯೋ ಮಾಡಿ ಸಾಕು.
ಇನ್ನು ಅದೆಲ್ಲ ಆದಮೇಲೆ ಹೂ ತಗೊಬಂದು, ಅಂದರೆ ನಮ್ಮ ಇದರಲ್ಲಿ ಇರಲಿಲ್ಲ, ಆ ಕಡೆ ಪಕ್ಕದ ಮನೆಯವರ ಇದರಲ್ಲಿ ಹರ್ಕೊಂಬಂದಿದ್ದು ಹೂ ತಗೊಬಂದಿದ್ದು ಅಂದರೆ ಅಲ್ಲಿ ಎತ್ಕೊಂಬಂದು ಸ್ನಾನ ಮಾಡಿ ಪೂಜೆ ಕೂಡ ಆಯಿತು. ಇಲ್ಲಿ ನೋಡ್ಬೋದು ನೀವು, ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಬಾಳೆಹಣ್ಣಿತ್ತು, ಅದನ್ನೇ ನೈವೇದ್ಯ ಮಾಡಿದ್ದೀನಿ. ಇನ್ನು ಅದಾದಮೇಲೆ ನಮ್ಮ ಪಾಪನೂ ಕೂಡ ಇವತ್ತು ಪೂಜೆ ಮಾಡಿದೆ ನೋಡಿ, ಅವನಿಗೂ ಕೂಡ ಸ್ನಾನ ಮಾಡಿಸಿದ್ದೆ. ಅವನು ಪೂ ಇನ್ನು ಇಷ್ಟು ಬೇಗ ಅವನು ಮಲಗಲ್ಲ. ನನಗೆ ಅವ್ನು ಮಲಗಿದ್ಮೇಲೆ ಪೂಜೆ ಮಾಡಬೇಕು ಅಂದರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗೋಕತ್ತೆ. ಹಾಗಾಗಿ ಬೇಗನೆ ಮಾಡೋಣ ಅಂತ ಹೇಳಿ ಪೂಜೆನ ಮಾಡಿದ್ದು. ಒಂದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಇವತ್ತು ಪೂಜೆ ಆಗಿ ಹೋಗಿತ್ತು. ಇನ್ನು ಅದಾದಮೇಲೆ ನಾನಿಲ್ಲಿ ಮಧ್ಯಾಹ್ನ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಏನೇನೋ ಮಾಡಿ ಅವನ್ನ ಮಲಗಿಸಿದೆ. ಮಲಗಿಸಿ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಅದು ಇದು ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಬಟ್ಟೆ ಕೂಡ ವಾಶಿಗೆ ಹಾಕಿದ್ದೆ, ಅದನ್ನೆಲ್ಲನೂ ತೆಗ್ದೆ. ಇನ್ನು ಅಷ್ಟು ಬಟ್ಟೆ ಒಣ ಹಾಕಕ್ಕೆ ಬಂದು ಆ ಒಣಗಿರೋ ಬಟ್ಟೆ ತಗೊಂಡು ಹೋಗೋದ್ರ ನಡುವೆನೇ ನಮ್ಮ ಪಾಪು ಎದ್ದಾಗಿತ್ತು. ಇಲ್ಲಿ ನೋಡ್ಬೋದು, ಅವನು ಎದ್ದನೇ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ. ನಾನು ಬಟ್ಟೆನ ಒಣ ಹಾಕ ಒಣ ಹಾಕ್ತಾ ಇದ್ದೀನಿ, ಅವನು ಇಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ. ಇನ್ನು ಅವನಿಗೆ ಊಟನ ಮಾಡಿಸ್ಬೇಕು. ಬೆಳಗ್ಗೆ ನಮ್ಮ ಮನೆಯವ್ರು ಹೇಳಿನಲ್ವಾ, ತಿಂಡಿ ತಂದು ಕೊಡ್ತಾರೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ ಎಂದು ಇಡ್ಲಿ ತಂದು ಕೊಟ್ಟಿದ್ರು ಅವನಿಗೆ. ಬೆಳಗ್ಗೆ ತಿನ್ನಿಸಿದ್ದೆ, ಮತ್ತು ಇವಾಗ ಕೂಡ ಇಡ್ಲಿ ಇದೆ. ಇನ್ನು ಸ್ವಲ್ಪ ಅದಕ್ಕೆ ಜೊತೆಗೆ ಮುದ್ದೆ ಅಥವಾ ಏನಾದ್ರು ಬಿಸಿ ಅನ್ನ ಮಾಡಿ ತಿನ್ನಿಸ್ತೀನಿ, ತಿನ್ಕೊಂತಾನೆ, ಹಾಗೇನಿಲ್ಲ. ಇನ್ನು ಈ ಕಡೆ ನಾ ಬಟ್ಟೆ ಒಣಗಾಕ್ತಾಯಿದ್ದೀನಿ, ಒಂದು ಆಟ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ. ಇನ್ನು ಇಷ್ಟೆಲ್ಲ ಬಟ್ಟೆ ಒಣಹಾಕಿ ಆಯಿತು ಸ್ನೇಹಿತರೆ. ನಮ್ಮ ಪಾಪು ಹೆಲ್ಪ್ ಮಾಡ್ತಾನೆ ನೋಡಿ, ಪುಟ್ಟಿ ಹಿಡ್ಕೊಂಡು ಹೋಗಕ್ಕೆ ಹೆಲ್ಪ್ ಮಾಡ್ತಾನಂತೆ. ಈಗೆಲ್ಲ ಈ ಥರ ಆಟಗಳು, ಹಿಂಗೆ ಹಿಡ್ಕೊಂಡು ಹೋಗ್ತೀನಿ, ನೀನೇ ಹಿಡ್ಕೊ ಆ ಕಡೆ ಅಂತ ಹೇಳಿ ಏನೋ ನೋಡ್ತಾ ಇದ್ದಾನೆ. ಅಲ್ಲಿ ಪಲ್ಲಿಗಳು ಜಾಸ್ತಿ ಇದ್ದಾವೆ ಆ ರೂಮಲ್ಲಿ, ಅವನ್ನ ನೋಡ್ತಾ ಇರ್ತಾನೆ, ಎಲ್ಲಿ ನನ್ನ ಹಿಂದೆ ಬಂದ್ಬಿಡುತ್ತೋ ಏನೋ ಅನ್ನೋ ರೀತಿ ಹೆದರಿಕೆ ಅವನಿಗೆ. ಇನ್ನು ಈ ಕಡೆ ಒಣಗಿದ ಬಟ್ಟೆ ತಂದು ಹಾಕಿದ್ನಲ್ವಾ, ಇವನು ಕೂಡ ಇನ್ನು ಎಲ್ಲವನ್ನು ಮರ್ಚಿ ಇಡಬೇಕು. ಈ ಥರ ಕೆಲಸಗಳು ಮಾಡ್ತಾಯಿದ್ರೆ ಹಸುವಿನ ಕಡೆ ಗಮನನೂ ಆಗಲ್ಲ. ಹಾಗಾಗಿ ಇನ್ನು ಈ ಬಟ್ಟೆಗಳನ್ನೆಲ್ಲ ನಾನು ಮಡ್ಚಿಡ್ತೀನಿ. ಪಾಪು ಅಲ್ಲೇ ನಾ ಆಟ ಆಡ್ತಾ ಇದ್ದಾನೆ, ನೋಡ್ಬೋದು ನೀವು.
ಇನ್ನು ಈ ಬಟ್ಟೆಗಳ್ನೆಲ್ಲ ಮಡಚಿಟ್ಟಾದಮೇಲೆ ಇಲ್ಲೇ ನಮ್ಮ ಮನೆ ಹತ್ರ ಅಕ್ಕ ಒಬ್ಬರು ಈ ಥರ ಹತ್ತಿ ಕಾಳಿಂದು ಈ ಥರ ಹತ್ತಿ ಗಂಟು ಮಾಡೋಕ್ಕೆ ಕರೆದಿದ್ರು, ಎಳ್ಗಂಟು. ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಒಂದು ಮೂರು ಗಂಟೆ ಹೋದಳು, ಸಂಜೆ ಆರು ಗಂಟೆಗೆ ವಾಪಸ್ ಬಂದೆ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಎಲ್ಲರಿಗೂ ಅಷ್ಟೊಂದು ಕಂಫರ್ಟಬಲ್ ಇರಲ್ವಲ್ಲ ವೀಡಿಯೋದಲ್ಲಿ ಬರೋಕ್ಕೆ, ಹಾಗಾಗಿ ನಾನು ಹೆಚ್ಚು ವೀಡಿಯೋ ಮಾಡಲಿಲ್ಲ. ಬರೀ ಇದ್ರದ್ದಷ್ಟೇ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇನ್ನು ರಾತ್ರಿ ಊಟಕ್ಕೆ ಮಾಡಬೇಕಲ್ವ, ನಮ್ಮ ಮನೆಯವರು ಕೂಡ ಬಂದರು. ಇವಾಗ ಸುಮಾರು ಏಳು ಗಂಟೆ ಟೈಮು, ಹಾಗಾಗಿ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ನಿಮಗೆ ತೋರಿಸ್ದೆ. ಅದು ವಿಡಿಯೋ ಫುಲ್ ಫಾಸ್ಟ್ ಮಾಡಿರೋದ್ರಿಂದ ಗೊತ್ತಾಗಲಿಲ್ಲ ಅನಿಸುತ್ತೆ. ಇಲ್ಲಿ ನಮ್ಮ ಮನೆಯವರು ಮತ್ತು ಪಾಪು ಹಪ್ಪಳ ಸುಟ್ಟಿಟ್ಟಿದ್ದಿತ್ತು, ಅದನ್ನ ತಿಂತಾಯಿದ್ದಾರೆ. ಇನ್ನು ಅವ್ರಿಗೆ ಕಾಫಿ ಎಲ್ಲನೂ ಕೂಡ ಮಾಡಿಕೊಟ್ಟೆ. ಈ ಕಡೆ ಚಪಾತಿ ಜೊತೆಗೆ ಚಟ್ನಿನ ಮಾಡ್ತಾಯಿದ್ದೀನಿ, ಶೇಂಗಾ ಕೊಬ್ಬರಿ ಎಲ್ಲ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ನಾವೆಲ್ಲ ಫಸ್ಟು ಮಾಡಬೇಕಾದ್ರೆ ಮದುವೆಕ್ಕಿಂತ ಮುಂಚೆ ಏನಂದರೂ ಮೊಸರನ್ನ ಈ ಥರ ಮಾಡಿ ಅದನ್ನ ನೈವೇದ್ಯ ಮಾಡಿ ಊಟನ ಮಾಡ್ತಿದ್ವಿ. ಯಾರೋ ಹೇಳಿದರು ಅನ್ನ ತಿನ್ನಬಾರ್ದು, ಉಪವಾಸ ಇರ್ತೀವಲ್ವ ಬೆಳಗಿಂದ ಸಂಜೆವರೆಗೂ ಅನ್ನ ತಿನ್ನಬಾರ್ದು, ಏನಾದ್ರು ತಿಂಡಿ ಮಾಡಿ ತಿನ್ನಬೇಕು ಅಂದರು. ತಿಂಡಿ ಏನು ತಿನ್ನೋಕ್ಕೆ ಹಂಗೆ ಅಷ್ಟು ಇಷ್ಟ ಇರಲಿಲ್ಲ, ಅಂದರೆ ಬೇರೆ ಉಪ್ಪಿಟ್ಟು ಅಂಥದ್ದೆಲ್ಲ. ಹಾಗಾಗಿ ಚಪಾತಿ ಮಾಡೋಣ ಅಂತೇಳಿ ಇಲ್ಲಿ ಚಟ್ನಿಗೆಲ್ಲನೂ ರುಬ್ಬಿಟ್ಟೆ, ಹಿಟ್ಟನ್ನ ಕಲಸಿಟ್ಟೆ. ಈಗ ಮತ್ತೊಂದು ಬಾರಿ ಸ್ನಾನನ ಮಾಡಿ ದೇವಸ್ಥಾನಕ್ಕೆ ಹೊರಡಬೇಕು, ಗಣಪತಿ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತೇಳಿ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಈಗ ನಾನು ಇನ್ನೊಂದು ಸರಿ ಸ್ನಾನ ಮಾಡಿ ಬರ್ತೀನಿ. ಇವಾಗ ಸ್ನಾನ ಕೂಡ ಎಲ್ಲನೂ ಮುಗಿಸ್ಕೊಂಬಂದೆ. ಸಂಜೆ ದೀಪ ಎಲ್ಲನೂ ಅವಾಗೇ ಹಚ್ಚಿದ್ದೆ. ಇವಾಗ ಟೈಮು ಎಂಟು ಗಂಟೆ, ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ.
ಬೆಳಗ್ಗೆ ತಲೆ ಸ್ನಾನ ಮಾಡಿದ್ನಲ್ವ, ಒಂದು ಬಾರಿ ಕೂದಲುದು ಗಂಟೆಲ್ಲ ಬಿಡಿಸಿದ್ದೆ, ಆದರೂ ಕೂಡ ನಂದು ಕರ್ಲಿ ಹೇರ್ ಇರೋದ್ರಿಂದ ಪದೇ ಪದೇ ಗಂಟು ಆಗ್ತಾನೇ ಇರುತ್ತೆ. ಹಾಗಾಗಿ ಇನ್ನೊಬ್ಬರಿ ತಲೆ ಬಾಚಿ ನೀಟಾಗಿ ಹೊರಡೋದು. ಒಂದು ಸಿಂಪಲಾಗಿರೋ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೀರೆ ಉಡಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ, ಯಾಕೋ ಡ್ರೆಸ್ನೇ ಹಾಕ್ಕೊಳ್ತೀನಿ ಹಾಕ್ಕೊಳ್ಳೋಣ ಅಂತ ಅನಿಸ್ತು, ಹಂಗೆ ಹಾಕ್ಕಂಡೆ. ಇಲ್ಲಿದ್ರೆ ಯೂಶ್ವಲಿ ದೇವಸ್ಥಾನಕ್ಕೆ ಹೋಗುವಾಗ ಸೀರೆನೇ ಉಡೋದು, ನಂಗೆ ಇಷ್ಟ ಸೀರೆ ಉಡೋದು, ಆದರೆ ಇವತ್ತು ಯಾಕೋ ಬೇಡ ಅಂತ ಅನ್ನಿಸ್ತಾ ಇತ್ತು. ಅದೇ ಹೇಳಿದ್ನಲ್ವ, ಅದು ಎಳ್ಗಂಟು ಕಟ್ಟಕ್ಕೆ ಹೋಗಿದ್ವಿ ಅಂತೇಳಿ. ಒಂದು ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಬಿಡದೆ ಕೂತು ಕಟ್ಟಿದ್ದು. ಅದು ಒಂದು ಸ್ವಲ್ಪ ಬೆನ್ನು ಎಲ್ಲ ಇತ್ತು, ಹಾಗಾಗಿ ನನಗೆ ಮೂಡಿರಲಿಲ್ಲ. ಇನ್ನು ಅದಾದ ನಂತರ ಇಲ್ಲಿ ಮುಖಕ್ಕೆ ಒಂದು ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊಂಡೆ, ಪಾಂಡ್ಸ್ದು ಮೊನ್ನೆ ತೋರಿಸಿದ್ನಲ್ವ ಅದು. ಅದಾದಮೇಲೆ ಮಾಮೂಲಿ ನನ್ನ ಮೇಕಪ್ ಸಿಂಪಲ್ಲು, ವಿಭೂತಿನ ಧರಿಸ್ಕೊಳ್ಳೋದು, ಹೊರಡೋದು ಇಷ್ಟೇ. ಇನ್ನು ಇಷ್ಟಾಗೋದ್ರೊಳಗೆ ಆ ಕಡೆ ಅವರಿಗೆ ಅಪ್ಪ ಮಗುಗೂ ರೆಡಿಯಾಗಿ ಅಂತ ಹೇಳಿದೆ. ಅವರು ಇನ್ನೇನು ಮಾಡ್ತಾಯಿದ್ದಾರೆ ನೋಡಬೇಕು. ಇಷ್ಟೇ ಸ್ನೇಹಿತರೆ ನಾನು ರೆಡಿಯಾಗೋದು. ಇನ್ನು ನೀವು ಎಲ್ಲನೂ ಕೂಡ ಏನು ಸಂಕಷ್ಟಿ ಮಾಡ್ತೀರಾ? ನೀವು ಮಾಡಿದರೆ ನಿಮ್ಮ ಕಡೆ ಹೇಗೆ ಹೇಗೆ ಮಾಡ್ತಾರೆ ತಿಳಿಸಿ. ಇನ್ನು ಅದಾದ ನಂತರ ಇಲ್ಲಿ ನೋಡ್ಬೋದು ನೀವು, ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದು ಗಣಪತಿ ದೇವಸ್ಥಾನ. ನಾವು ಬರೋ ಅಷ್ಟರೊಳಗೆ ಈ ಥರ ಪೂಜೆ ಎಲ್ಲ ದೀಪ ಎಲ್ಲ ಹಚ್ಚಾಗಿತ್ತು. ಇವಾಗ ಕಾರ್ತಿಕ ಮಾಸ ಅಲ್ವಾ, ಹಾಗಾಗಿ ಈ ಥರ ದೀಪೋತ್ಸವನೂ ನಡೆಯುತ್ತೆ. ದೀಪ ಎಲ್ಲನೂ ಹಚ್ಚಾಗಿತ್ತು. ಇನ್ನು ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ವೀರಭದ್ರೇಶ್ವರ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಇಲ್ಲೂ ಕೂಡ ದೀಪ ಎಲ್ಲ ಹಚ್ಚಿ ಆಗಿತ್ತು. ನೋಡ್ಬೋದು ಇಲ್ಲಿ ದೇವರು ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎರಡೂ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಒಂಥರ ಮನಸ್ಸಿಗೆ ಸಮಾಧಾನ ಅನಿಸ್ತು. ಈ ವ್ರತ ಮಾಡಿದ್ಕೂ ಸಮ ಒಂಥರ ಸಮಾಧಾನ ಅನಿಸ್ತು. ಈ ವ್ರತನ ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ಮುಂಚೆ ಎಲ್ಲ ಅದಕ್ಕೆ ಪೂಜೆನೇ ಪದ್ಧತಿನೇ ಬೇರೆ ಥರ ಇದೆ ಸ್ನೇಹಿತರೆ, ಆ ಥರ ಮಾಡ್ತಿದ್ವಿ. ನನಗೆ ಯಾಕೋ ಅಷ್ಟೆಲ್ಲ ಮಾಡೋವಷ್ಟು ಇಲ್ಲಿ ಇದು ಅನಿಸ್ಲಿಲ್ಲ. ಬರೀ ಮಾಮೂಲಿ ಪೂಜೆ ಮಾಡ್ತೀವಲ್ಲ ಮನೇಲಿ, ಆ ಥರ ಪೂಜೆ ಮಾಡಿ ಬರೀ ಉಪವಾಸ ಇದ್ದಿದ್ದಷ್ಟೇ. ಇನ್ನು ಇವಾಗ ರಾತ್ರಿ ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಚಂದ್ರ ದರ್ಶನ ಆದಮೇಲೆ ನಂದು ಊಟ ಆಗೋದು. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಪಾಪ ಪಾಪ ಅವ್ರು ನಾನು ತಿನ್ನೋವರೆಗೂ ಕಾಯೋಕ್ಕಾಗಲ್ಲ, ಅವ್ರು ತಿನ್ನಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಾ ನನಗೂ ಕೂಡ ಸೇರಿಸಿನೇ ಮಾಡಿ ಇಟ್ಬಿಡ್ತೀನಿ. ನನಗೆ ಬಿಸಿ ಬಿಸಿದು ಅಂತ ಏನಲ್ಲ, ಆಮೇಲೆ ಇದನ್ನೇ ಏನಾದ್ರು ತಣ್ಣಗಾಗಿದ್ದರೆ ಬಿಸಿ ಮಾಡಿ ತಿಂದರು ಆಯ್ತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ ಕಡೆ ಸಾಂಬಾರು ಕೂಡ ಬಿಸಿ ಇಟ್ಟಿದ್ದೆ. ನಿನ್ನೆ ಹೆಸ್ರು ಕಾಳಿಂದು ಮೊಳಕೆ ಕಾಳಿನ ಸಾಂಬಾರು ಮಾಡಿದ್ದಲ್ವ, ಅದೇ ಇತ್ತು, ಅದನ್ನು ಬ ಕೂಡ ಬಿಸಿ ಮಾಡಿದೆ. ಇನ್ನು ಏನು ನಮ್ಮಿಬ್ಬರಿಗೆ ಒಂದು ಹತ್ತು ಚಪಾತಿ ಮಾಡಿದರೆ ಅದರಲ್ಲೂ ಉಳಿಯುತ್ತೆ. ಹೇಗೆ ಕಷ್ಟ ಕರೆಕ್ಟಾಗಿ ಇಷ್ಟೇ ಅಂತ ಮಾಡೋಕ್ಕೆ ಬರೋಲ್ಲ, ಕೆಲವೊಂದು ಸರಿ ಹಂಗೂ ಆಗುತ್ತೆ, ಕೆಲವೊಂದು ಸರಿ ಬರೋದಿಲ್ಲ, ಒಂದೆರಡು ಎಕ್ಸ್ಟ್ರಾ ಆಗ್ಬಿಡ್ತತೆ. ಇವತ್ತು ಹಂಗೆ ಆಯ್ತು, ಒಂದೆರಡೇನು ಒಂದು ನಾಲ್ಕೇ ಎಕ್ಸ್ಟ್ರಾ ಆಗ್ತು, ನಾಲ್ಕು ಚಪಾತಿ ಉಳಿದ್ಬಿಡ್ತು. ಇನ್ನು ತಿರ್ಗಾ ದಿನಕ್ಕೆ ತಿಂದ್ರಾಯ್ತು ಅಂತ ಹೇಳಿ ಸುಮ್ಮನಾದೆ. ಇನ್ನು ನಮ್ಮ ಮನೆಯವ್ರಿಗೆ ಕರೆದೆ, ತಿಂದು ಬನ್ನಿ ನೀವು ಅಂತ ಹೇಳಿ. ಅವರಿಗೂ ಇವತ್ತು ಸರಿಯಾಗಿ ಊಟ ಆಗಿರಲಿಲ್ಲಂತೆ.
ಹಾಗಾಗಿ ಅವರು ಕೂಡ ಬಂದರು. ಇನ್ನು ಪಾಪುಗೂ ಕೂಡ ಅಲ್ಲಿ ಅವರದೇ ತಿನ್ನಿಸ್ಬಿಡ್ತಾರೆ ನೋಡಿ. ಅಲ್ಲಿ ನಮ್ಮ ಪಾಪುಗೆ ಏನೋ ತಂದು ಆ ಗೋಡೆ ಮೇಲೆಲ್ಲ ಇಟ್ಟು ಆಟ ಆಡ್ತಾ ಇದ್ದಾನೆ. ಇನ್ನು ಅವನಿಗೆ ಅದು ಚಟ್ನಿ ಜೊತೆಗೆ ತಿನ್ನೋಕೆ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ. ಹಾಗಾಗಿ ಅವರು ಜೋನಿ ಬೆಲ್ಲ ಬರುತ್ತಲ್ವ, ಆ ಜೋನಿ ಬೆಲ್ಲನ ಹಾಕ್ಕೊಂಡೋದ್ರು. ಅದು ಚಪಾತಿನ ಜೋನಿ ಬೆಲ್ಲ ಜೊತೆ ಹಚ್ಚಿ ತಿನ್ನಿಸಿದರೆ ತಿಂತಾನೆ ಸುಮ್ಮನೆ. ಹಾಗಾಗಿ ಇನ್ನು ನಾನು ಎಷ್ಟೊತ್ತಿಗೆ ಊಟ ಮಾಡೋದು ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಇವಾಗ ಟೈಮ್ ಬಂದು ಹತ್ತು ಗಂಟೆ. ನಾನು ಚಂದ್ರ ನೋಡೋಕ್ಕೆ ಕಾಯ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ಇಲ್ಲಿ ಊರಲ್ಲಿ ಕಾಣಿಸ್ತಾ ಇದೆ ಅಂತೆ. ಆಂಟಿ ಫೋನ್ ಮಾಡಿ ಹೇಳಿದರು, ಇಲ್ಲಿ ಚಂದ್ರ ಮೂಡಿದೆ ಕಾಣಿಸ್ತಾ ಅಂತ. ಹತ್ತು ಗಂಟೆ ಆಗಿದೆ, ನಾನು ಇನ್ನೂ ಕಾಯ್ತಾ ಇದ್ದೀನಿ ಚಂದ್ರ ನೋಡಿ. ಅದಕ್ಕೆ ಪೂಜೆ ಮಾಡಿ ಊಟ ಮಾಡೋಣ ಅಂತ ಹೇಳಿ. ಓ ಬಾ, ಆದರೆ ಇನ್ನೂ ಕಂಡಿಲ್ಲ, ನೋಡೋಣ. ಓ ಹ್ಞೂ ಎಲ್ಲಿ? ಇಲ್ಲ ಪಜ್ಜಿ, ಅಲ್ಲಿ ಅದು ನಕ್ಷತ್ರ
ಅಲ್ಲೇ ಸಂಧ್ಯಾಗ ಬರತ್ತದ.
ಅಲ್ಲೆಲ್ಲ ಬರುತ್ತೆ ಅಂತ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ನೋಡೋಣ ಹೇಗಾಗತ್ತೆ ಅಂತ. ನಿನ್ನೆ ಎಷ್ಟೊತ್ತು ಕಾಯ್ದ, ಅವನಿಗೂ ನಿದ್ದೆ ಬಂದತ್ತೆ. ಹ್ಞೂ
ಈ ಬಿಲ್ಡಿಂಗ್ ಪಕ್ಕ.
ಸ್ನೇಹಿತರೆ, ಇವಾಗ ಹತ್ತೂವರೆ ಟೈಮು. ಚಂದ್ರ ಕಾಣಿಸ್ತಾ ಇದೆ ಅಲ್ಲಿ, ಹೀಗೆ ಸಂದಿಲ್ ಕಾಣಿಸ್ತಾ ಇದೆ. ತುಂಬ ಚಂದ್ರ ಅಲ್ಲಿ ಕಾಣಿಸ್ತಾ ಇದೆ ಕೆಂಪುಗೆ. ಹಾಂ ನೋಡಿ, ಅದೇನೆ. ಹ್ಞೂ ಅಂತೂ ಇವತ್ತು ನಾವು ಮಾಡಿದ ವ್ರತ ಫಲಿಸ್ತು ಅಂತ ಅನ್ನಿಸ್ತು ಚಂದ್ರ ಕಂಡಿದ್ಗೆ. ಇವಾಗ ಅದನ್ನು ಪೂಜೆ ಮಾಡಿ ಆಮೇಲೆ ಊಟನ ಮಾಡೋಂಥದ್ದು. ಚೆನ್ನಾಗಿ ಕಾಣಿಸ್ತೈತೆ ಇನ್ನು ಬರ್ತಾ ಬರ್ತಾ. ಇಷ್ಟೊತ್ತಿಗೂ ಕಾದಿತ್ಗೂ ಸಾರ್ಥಕ ಆಯಿತು. ಪಾಪು ಮಲಗಿದ, ಅವನು ಮಲಗಿಸ್ಬಿಟ್ಟೆ. ಹ್ಞೂ ಇನ್ನು ಅದಕ್ಕೆ ಪೂಜೆ ಮಾಡೋಣ. ಚೆನ್ನಾಗಿ ಕಾಣಿಸ್ತೈತೆ ನೋಡೋಕೆ, ಇನ್ನೂ ಸ್ವಲ್ಪ ನೋಡೋಣ ಅನಿಸ್ತೈತೆ. ಇನ್ನು
ಇನ್ನು ಈ ಥರ ಚಂದ್ರ ದರ್ಶನ ಆದಮೇಲೆ ಅದಕ್ಕೆ ಪೂಜೆ ಮಾಡಿ ಆಮೇಲೆ ನಾವು ಊಟ ಮಾಡೋ ಅಂಥದ್ದು. ಹತ್ತುವರೆ ಆಗಿತ್ತು ಸ್ನೇಹಿತರೆ ನನಗೆ ಚಂದ್ರ ದರ್ಶನ ಆದಾಗ. ಇನ್ನು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಪೂಜೆನ ಮಾಡಿ ಇವಾಗ ನಾನು ಊಟ ಮಾಡೋಕ್ಕೆ ಹೋಗ್ತೀನಿ. ಸಮಾಧಾನ ಆಯಿತು ಇವತ್ತು ಈ ಥರ ಮಾಡಿದ್ದು. ತುಂಬ ದಿನಗಳು, ತುಂಬ ವರ್ಷಗಳಾದಮೇಲೆ ಮಾಡಿದೆ. ಮುಂಚೆ ಮಾಡ್ತಿದ್ದೆ, ಈಗ ಒಂದು ಮೂರು ವರ್ಷದಿಂದ ಈ ವ್ರತ ಡ್ರಾಪ್ ಆಗಿತ್ತು, ಮಾಡೋಕ್ಕಾಗಿರಲಿಲ್ಲ. ಇವಾಗ ಮತ್ತೆ ಕಂಟಿನ್ಯೂ ಮಾಡೋಣ, ತಿಂಗಳ ತಿಂಗಳ ಮಾಡೋಣ ಅಂತ ಅಂದ್ಕೊಂಡು ಈ ತಿಂಗಳಿಂದ ಶುರು ಮಾಡಿದ್ದೀನಿ. ನೋಡೋಣ ಹೇಗೋಗುತ್ತೆ ಅಂತ.
ಸ್ನೇಹಿತರೆ, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಬಂದೆ. ಫಸ್ಟು ಒಂದು ಲೋಟ ನೀರು ಕುಡಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡ್ದಾಳೆ ನಾನು. ಫಸ್ಟು ನೀರು ಕುಡಿಯೋ ಮೂಲಕ ಉಪವಾಸನ ಬ್ರೇಕ್ ಮಾಡ್ತೀನಿ. ಆಮೇಲೆ ಚಪಾತಿ ತಿಂದು ಮಲಗೋದು. ಇವತ್ತಿನ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಡೈಲಿ ವ್ಲಾಗ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಇಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ ಆಲ್ರೆಡಿ ಆಲ್ರೆಡಿ ಲೇಟಾಗಿ ಹೋಗೈತೆ. ನನಗೂ ನಿದ್ದೆನೂ ಬರ್ತೈತೆ ಹಸುಕ್ಕಿಂತ ಜಾಸ್ತಿ. ಇವತ್ತಿನ ವಿಡಿಯೋ ಇಷ್ಟ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.